ನಮಸ್ಕಾರ ಕರ್ನಾಟಕ ಈ ಧರ್ಮಸ್ಥಳದ ವಿಚಾರದಲ್ಲಿ ಇಷ್ಟೆಲ್ಲ ಪ್ರಬುದ್ಧರಾಗಿದ್ದೇವೆ ಟೆಕ್ನಾಲಜಿ ಇದೆ ಟೆಕ್ನಾಲಜಿನ ನಾವೆಲ್ಲ ಬಳಸ್ತಾ ಇದ್ದೇವೆ ಸರ್ ನಮ್ ಸರ್ ಟೆಕ್ನಾಲಜಿನ ನಾವೆಲ್ಲ ಬಳಸ್ತಾ ಇದ್ದೇವೆ ಬಟ್ ಆದರೆ ತನಿಖೆ ಕಾರ್ಯಕ್ಕೆ ಮಾತ್ರ ಒಳ್ಳೆ ಸ್ಟೋನೇಜ್ ಸ್ಟೋನೇಜ್ ಎಸ್ ಐ ಟಿ ಅಂತ ಹೇಳ್ಬೇಕಾಗತ್ತೆ ಏನಕ್ಕೆ ಅಂತಂದ್ರೆ ಈಗ ನೋಡಿ ಒಂದು ಗ್ರೌಂಡ್ ಸ್ಕ್ಯಾನಿಂಗ್ ಸ್ಕ್ಯಾನರ್ ತಗೊಂಡ್ಬಂದ್ಬಿಟ್ರೆ ನೈಂಟಿ ಪರ್ಸೆಂಟ್ ಕೆಲಸ ನೈಂಟಿ ಅಲ್ಲ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗೋಬಿಡುತ್ತೆ ಕಂಡು ಇನ್ಫಾರ್ಮೇಶನ್ ಎಸ್ ಐ ಟಿ ಅಧಿಕಾರಿಗಳು ಸರ್ಕಾರವನ್ನು ಅಪ್ರೋಚ್ ಮಾಡಿದ್ದಾರೆ ಸ್ಕ್ಯಾನರ್ ಅನ್ನ ಬಳಸಬಹುದು ಅಂತ ದ ಎಸ್ ವಾಂಟ್ ಟು ವಾಂಟ್ ಸ್ಕ್ಯಾನರ್ಸ್ ಎಸ್ ಐ ಟಿಗೆ ಸ್ಕ್ಯಾನರ್ಸ್ಕ್ಯಾನರ್ ಬಳಸ್ತೀವಿ ಅಂತ ಹೇಳಿದ್ರೆ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಸ್ಕ್ಯಾನರ್ ಅನ್ನು ಬಳಸಬೇಡಿ ಅಂತ ಮೌಖಿಕವಾಗಿ ಹೇಳಿದಾರಂತೆ ಸೊ ಪ್ರಶ್ನೆ ಏನಪ್ಪಾ ಅಂತಂದರೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಸ್ಕ್ಯಾನರ್ ಬಳಸಬೇಡ ಅಂತ ಅಧಿಕಾರಿಗಳಿಗೆ ತಡೆ ಹಾಕೋಕ್ಕೆ ಏನು ಇಂಟ್ರೆಸ್ಟು ಡಿ ಕೆ ಶಿವಕುಮಾರ್ ಅವ್ರಿಗೆ ಫಸ್ಟ್ ಪಾಯಿಂಟು ಎರಡನೇ ಪಾಯಿಂಟು ಸ್ಕ್ಯಾನರ್ನ ಬಳಸಲಿಕ್ಕೆ ಮೂರು ಆಪ್ಷನ್ಸ್ ಇದೆ ಒಂದು ನಮ್ಮ ಆರ್ಕಾಲಜಿಕಲ್ ಸರ್ವೆ ಅಥಾರಿಟಿ ಆಫ್ ಇಂಡಿಯಾನ ಬಳಸ್ಬೋದು ಅವ್ರ ಬಳಿ ಸ್ಕ್ಯಾನರ್ಸ್ ಇದೆ ಅವರೇ ಬಂದು ಈ ಎಕ್ಸ್ಕಾವೇಶನ್ಗೆ ಸ್ಕ್ಯಾನ್ ಮಾಡಿ ಏನಾಗುತ್ತೆ ಈಗ ಭೀಮಾ ಹೇಳ್ತಾ ಇರೋದು ನೂರು ನೂರು ಎಣಗಳನ್ನ ಊತ ಅಂತ ಭೀಮಾ ಹೇಳಿದ್ರೆ ಸ್ಕ್ಯಾನರ್ ತಗೊಂಬಂದ್ರೆ ಅಲ್ಲಿ ಅಕಸ್ಮಾತು ಅಲ್ಲಿ ಅಕಸ್ಮಾತು ಸ್ಕ್ಯಾನರ್ ಸ್ಕ್ಯಾನ್ ಮಾಡಿದಾಗ ನಿಮ್ಗೊಂದು ಮೂರು ಸಾವಿರ ಬಾರಿ ಸಿಕ್ಕಾಕಂತವೇ ಸ್ಕ್ಯಾನರ್ ಅಲ್ಲಿ ನಿಮ್ಗೆ ಭೀಮನ್ ಮೇಲೆ ಡಿಪೆಂಡ್ ಆದ್ರೆ ಭೀಮನ್ ಗೆಲ್ಲ ಗೊತ್ತಿದೆ ಹೇಳ್ತಾನೆ ಭೀಮಾ ಬಿಟ್ಟು ಬೇರೆ ಬೇರೆ ಜನನೂ ಅಷ್ಟೇ ಹೊಡೆದಾಕಿ ಮುಚ್ಚಾಕಿದ್ದಾರೆ ಮೂರು ಇಲಾಖೆನ ನಾವು ಕರ್ಸ್ಕೊಬೇಕಾಗತ್ತೆ ಒಂದು ಬೆಳ್ತಂಗಡಿ ಪೊಲೀಸರು ಈ ಹೆಣಗಳನ್ನ ಯಾರು ಊತಿದ್ರು ಯಾಕೆ ಸುಮ್ಮನೆ ಇದ್ರು ಬೆಳ್ತಂಗಡಿ ಪೊಲೀಸರು ಬೆಳ್ತಂಗಡಿ ಪೊಲೀಸ್ ಅವರಿಗೆ ಸಮನ್ಸ್ ಇಶ್ಯೂ ಮಾಡಬೇಕಾಗುತ್ತೆ ಕರೆಸ್ಬೇಕು ಎಸ್ ಐ ಟಿ ಅವರು ಎರಡನೇದಾಗಿ ಫಾರೆಸ್ಟ್ ಅಫಿಷಿಯಲ್ಸ್ ಈ ಕಾಡಲ್ಲಿ ಈ ಕಾಡಲ್ಲಿ ಹೆಣಗಳನ್ನ ಊತಿದ್ರೆ ಫಾರೆಸ್ಟ್ ಅವರು ಹೆಂಗೆ ಸುಮ್ಮನೆ ಇದ್ರು ಓಕೆ ಮೂರನೇದಾಗಿ ಮೂರನೇದಾಗಿ ಪಂಚಾಯತಿ ಅವರು ನೆಟ್ ಹೋಗಿ ಹೋಗಿ ಬರ್ತಾ ಇದೆ ಮೂರು ಮೂರು ಇಲಾಖೆಯವರನ್ನ ಈಗ ನಾವು ಎಸ್ ಐ ಟಿ ಕರ್ಸ್ಕೊಳ್ಬೇಕು ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಅದು ಫಾರೆಸ್ಟ್ ಅಲ್ಲಿ ಏನ ಹೂಡಂಗಿಲ್ಲ ಊತಿದ್ರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಜವಾಬ್ದಾರಿ ಬರಬೇಕಾಗುತ್ತೆ ಎರಡನೇದಾಗಿ ಬೆಳ್ತಂಗಡಿ ಪೊಲೀಸರು ಅಷ್ಟೇನೆ ಅವ್ರು ಗೊತ್ತಿಲ್ಲದ್ರೆ ಅಲ್ಲಿ ಊತಿದ್ರೆ ಬೆಳ್ತಂಗಡಿ ಪೊಲೀಸರು ಕಾರಣಕರ್ತರಾಗ್ತಾರೆ ಕಾರಣ ಯಾಕೆಂದ್ರೆ ಬೆಳ್ತಂಗಡಿ ಪೊಲೀಸರು ಹದಿನಾರು ವರ್ಷದ ಸೂಸೈಡ್ ರೆಕಾರ್ಡ್ಸ್ನ ಸುಟ್ ಹಾಕವ್ರೆ ಅದು ಈ ಇನ್ಸಿಡೆಂಟ್ ಆಗದ್ಮೇಲೆ ಸೊ ಮೂರನೇದಾಗಿ ಪಂಚಾಯಿತಿ ಆ ಧರ್ಮಸ್ಥಳ ಸುತ್ತಮುತ್ತ ಇರುವಂತ ಪಂಚಾಯಿತಿ ಅವರು ಏನೋ ಇದಕ್ಕೆ ಬರ್ತಾರೆ ದೇವಿಲ್ಕ ಅವರು ಕೂಡ ನೋಟಿಸ್ ಕೊಟ್ಟು ಎನ್ಕ್ವೈರಿ ಮಾಡಬೇಕಾಗತ್ತೆ ನಮಗೆ ಸ ಎಸ್ ಐ ಟಿ ಅವರು ಸರ್ಕಾರಕ್ಕೆ ಕೇಳಿದಾರಂತೆ ಸ್ಕ್ಯಾನರ್ ಬಳಸ್ಬೋದಾ ಅಂತ ಸ್ಕ್ಯಾನರ್ ಬಳಸಿದ್ರೆ ಅಗೆ ಕಡಿಮೆ ಆಗುತ್ತೆ ಆಮೇಲೆ ಸರ್ಕಾರ ಅಥವಾ ಡಿ ಕೆ ಶಿವಕುಮಾರ್ ಯಾಕೆ ಬೇಡ ಅಂತ ಹೇಳ್ತಾ ಇದ್ದಾರೆ ಅಂತಂದ್ರೆ ಅಲ್ಲಿ ಅಲ್ಲಿ ಭೀಮಾ ತೋರಿಸ್ತಾ ಇರೋದು ಒಂದು ನೂರು ಹೆಣ ಅಂತಂದ್ರೆ ಸ್ಕ್ಯಾನರ್ ಬಳಸಿದ್ರೆ ಅಲ್ಲಿರುವಂಥ ಸಾವಿರಾರು ಅನಧಿಕೃತ ಹೆಣ ಎಲ್ಲ ಸಿಕ್ಕಾಕೊಂಡ್ಬಿಡುತ್ತೆ ಯಾವ ಯಾರು ಊಟ ಹಾಕಿದ್ರೆ ಗೊತ್ತಿಲ್ಲ ಬಟ್ ಸ್ಕ್ಯಾನರ್ ಬಳಸಿದ್ರೆ ಸಾವಿರಾರು ಎಣಗಳು ಊಟ ಕಿರಣಗಳು ಸಿಕ್ಕಾಕೊಂಡ್ಬಿಡ್ತದೆ ಹಂಗಾಗಿ ಸರ್ಕಾರ ಈ ಟೆಕ್ನಾಲಜಿನ ಬಳಸಕ್ಕೆ ಹಿಂದೆ ಹೊಡಿತಾ ಇದೆ ಸಮ್ವೇರ್ ಕೊಲೆಗಾರರನ್ನ ಪ್ರೊಟೆಕ್ಟ್ ಮಾಡುವಂತ ಕೆಲಸ ಮಾಡ್ತಾ ಇದೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅವರು ಅವ್ರಿಗೆ ಸ್ಕ್ಯಾನ್ ಮಾಡಿ ಅಂತ ಕೊಟ್ರೆ ಭೀಮಾ ಏನ್ ತೋರ್ಸೋದು ಸಾವಿರ ಭೀಮನ ಹಾಕಿದ್ರೆ ಆ ಗ್ರೌಂಡ್ ಡಿಟೆಕ್ಟಿಂಗ್ ಸ್ಕ್ಯಾನರ್ ಭೀಮ ಭೀಮಾ ತೋರ್ಸೋದ್ಕಿಂತ ಸ್ಕ್ಯಾನರ್ ತೋರ್ಸೋ ವಿಚಾರ ಇದೆಯಲ್ಲ ದಟ್ ಈಸ್ ಗೋಯಿಂಗ್ ಟು ಬಿಡ್ ಬ್ಲೋಯಿಂಗ್ ಟೆಕ್ನಾಲಜಿ ಇಸ್ ವೆರಿ ವೆರಿ ಮೈಂಡ್ ಬ್ಲೋಯಿಂಗ್ ಈ ಮೈಂಡ್ ಬ್ಲೋಯಿಂಗ್ ಟೆಕ್ನಾಲಜಿಯನ್ನ ಸ್ಟಾಪ್ ಮಾಡಿದೆ ನಿಮ್ಗೆ ಬರ್ತಾ ಇದ್ದ ಕಾಣಿಸಲ ತಾಂಬಾ ಕಳ್ಸ್ಕೊಟ್ಟ ಸಾರಿ ಈ ಮೈಂಡ್ ಬ್ಲೋಯಿಂಗ್ ಮೈಂಡ್ ಬ್ಲೋಯಿಂಗ್ ಟೆಕ್ನಾಲಜಿಯನ್ನು ಬಳಸಿದ್ರೆ ಆ ಧರ್ಮಸ್ಥಳದ ಕಾಡಿನಲ್ಲಿ ಸುತ್ತಮುತ್ತ ಅಲ್ಲೊಂದೇ ಜಾಗ ಅಲ್ಲ ಇಡೀ ಧರ್ಮಸ್ಥಳ ಸುತ್ತಮುತ್ತ ಡ್ರೋನ್ ಸ್ಕ್ಯಾನ್ ಮಾಡಿದ್ರೆ ನನಗನ್ಸುತ್ತೆ ಒಂದು ಐದಾರು ಸಾವಿರ ಎಣಗಳು ಸಿಕ್ಕಾಕಳ್ತವೆ ಕಲ್ತವೆ ಅಂತ ನನಗನ್ನಿಸ್ತಾ ಇದೆ ಯಾರಿಗೆ ಅಂತ ಗೊತ್ತಿಲ್ಲ ಹಾಗಾಗಿ ಎಸ್ ಐ ಡಿ ಅವರು ಸ್ಕ್ಯಾನರನ್ನು ಬಳಸಲೇಬೇಕು ನಿಮಗೆ ಎಲ್ಲೂ ಹೋಗೋವಂತ ಅವಶ್ಯಕತೆ ಇಲ್ಲ ಮೂರು ಆಪ್ಷನ್ ಇದೆ ಒಂದು ಇಂಡಿಯನ್ ಡಿಫೆನ್ಸ್ ಬಳಿ ಸ್ಕ್ಯಾನರ್ಸ್ ಇದೆ ಅವರ ಅಸಿಸ್ಟೆಂಟ್ ತಗೊಳ್ಬಹುದು ಆರ್ಕೊಲಾಜಿಕಲ್ ಅಥಾರಿಟಿ ಆಫ್ ಇಂಡಿಯಾ ಅವರ ಅಸಿಸ್ಟೆಂಟ್ ತಗೊಬಹುದು ಇಲ್ಲ ಬೇಡಪ್ಪ ಅಂದ್ರೆ ಪಕ್ಕದಲ್ಲೇ ನಮ್ಮ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇದೆ ಅವ್ರು ಕೊಟ್ಬಿಟ್ರೆ ಅವ್ರು ಬರ ಎಣ್ಣಗಳದೆಲ್ಲ ಮಾರ್ಕ್ ಮಾಡ್ಕೊಡ್ತಾರೆ ಎಲ್ಲೆಲ್ಲಿ ಊತಾಕ್ರೆ ಅಂತ ಆರಾಮಾಗಿ ಎತ್ತಬಹುದು ಆಮೇಲೆ ಎಕ್ಸುಮಿನೇಷನ್ಗೆ ಅದಕ್ಕೂ ಕೂಡ ಟೆಕ್ನಾಲಜಿ ಇದೆ ಮಿಷನ್ ಇದೆಯಂತೆ ಅದೊಂದು ಒಂದೊಂದು ಕೋಟಿ ಆಗ್ಬೋದು ಅದು ತಗೊಂಡ್ ಬಂದ್ರೆ ಎಕ್ಸಾಕ್ಟ್ ಆಗಿ ಅಲ್ಲಿ ಎಲ್ಲಿದೆ ಅದನ್ನೇ ನಿಮ್ಗೆ ಎತ್ಕೊಡುವಂತ ಮಿಷನ್ಸ್ ಇದೆ ಅದ್ ಯಾವ್ದೋ ಜೆ ಸಿ ಬಿ ಇರೋ ಬರ ಆ ಜಾಗನೆಲ್ಲ ಅಗದು ಮಾಡಾಕ್ತೀರಾ ದಯಮಾಡಿ ಟೆಕ್ನಾಲಜಿಯನ್ನ ಬಳಸಬೇಕು ಇಂಡ್ ಆಫ್ ಸೈನ್ಸ್ ಅಸಿಸ್ಟೆಂಟ್ ತಗೊಳ್ಬಹುದು ಇಟ್ ಇಂಡಿಯಾ ಆಮೇಲೆ ಎಸ್ ಐ ಡಿ ಅವರು ಸರ್ಕಾರಕ್ಕೆ ಸ್ಕ್ಯಾನರ್ ಬಳಸ್ತೀವಿ ಅಂತ ಕೇಳಿದ್ರೆ ಎಸ್ ಐ ಟಿ ಐ ಮೀನ್ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬೇಡ ಅಂತ ಹೇಳ್ತಾ ಇದೆಯಂತೆ ಅದು ಡಿ ಕೆ ಶಿವಕುಮಾರ್ ಬೇಡ ಅಂತ ಯಾಕೆ ಡಿ ಕೆ ಶಿವಕುಮಾರ್ ಸ್ಕ್ಯಾನರ್ ಬಳಕೆ ಯಾಕೆ ಮಾಡಬಾರ್ದು ಏನ್ರೇ ಕೊಲೆಗಾರರಿಗೆ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ ಗೊತ್ತಿಲ್ಲ ಕೇಳ್ತಾ ಇದೀವಿ ಹೇಳಿ ನಟು ಬಲ್ಟ್ ಜಗದೀಶ್ ಸಿಂಗ್ ಟೈಟ್ ಮಾಡ್ತೀವಿ ಅಂತ ಏನು ಹೇಳಕ್ಕೋಬಿಡಿ ನಮ್ ನಟು ಬಲ್ಟ್ ಆಲ್ರೆಡಿ ಟೈಟ್ ಆಗಿದೆ ನಾವೇ ಟೈಟ್ ಮಾಡ್ಕೊಂಡ್ಬಿಟ್ಟಿದೀವಿ ನಿಮ್ ಗಂಡ ಅವೆಲ್ಲ ಕೊಡದೇ ಇಲ್ಲ ಬಟ್ ಇವಾಗ ಸಮಸ್ಯೆ ಏನು ಅಂತಂದ್ರೆ ನಮಗೆ ನಮಗೆ ವಿ ವಾಂಟ್ ದ ಸ್ಕ್ಯಾನರ್ಸ್ ಟು ಬಿ ಯೂಸ್ಡ್ ಇನ್ ದಿಸ್ ಎಸ್ಕ್ಯುಮೇಷನ್ ಈ ಒಂದು ಧರ್ಮಸ್ಥಳದ ಹತ್ಯಾಕಾಂಡದಲ್ಲಿ ನಿನ್ನೆ ಒಬ್ಬೊಬ್ಬೊಬ್ರೆ ಹೊಸೂರು ಕಂಪ್ಲೇಂಟ್ ಬರ್ತಾ ಇದಾರೆ ದಯಮಾಡಿ ಎಸ್ ಐ ಡಿ ಅವರು ಸ್ಕ್ಯಾನರ್ನ ಬಳಸಬೇಕು ಅಂತ ಕೇಳ್ಕೊಳ್ತಾ ಲೈವ್ ಅನ್ನ ಮುಗಿಸ್ತಾ ಇದೀನಿ ಸ್ಕ್ಯಾನರ್ ಫೋಟೋಗಳೆಲ್ಲ ಹಾಕಿದೀನಿ ತಾವು ವ್ಯೂವರ್ಸ್ ಹೇಳಬೇಕು ಸ್ಕ್ಯಾನರ್ ಬೇಡವಾ ಸ್ಕ್ಯಾನರ್ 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 ಬೇಡ ಬೇಡ ಹೇಳಿ ಹೇಳಿ ಬಳಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ ಆಮೇಲೆ ಭೀಮ ಭೀಮನ್ ಗೊತ್ತಿಲ್ಲದ್ರೆ ಎಣಗಳು ಕೂಡ ಸಿಗುತ್ತೆ ಭೀಮನ್ ಗೊತ್ತಿಲ್ಲದ್ರೆ ಹೆಣಗಳು ಕೂಡ ಅಲ್ಲಿ ಸಿಗುತ್ತೆ ನಮಗೆ ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ಸರ್ ಹಂಡ್ರೆಡ್ ಪರ್ಸೆಂಟ್ ಟೆಕ್ನಾಲಜಿ ಬಳಸಬೇಕು ಸರ್ ಟೆಕ್ನಾಲಜಿ ಇರೋದೇ ಬಳಸೋಕೋಸ್ಕರ ಟೆಕ್ನಾಲಜಿ ಯಾಕೆ ಬಳಸಬೇಕು ಸ್ಕ್ಯಾನರ್ ಗ್ರೌಂಡ್ ಸ್ಕ್ಯಾನರ್ ಅನ್ನ ಎಸ್ ಐ ಟಿ ಅವರು ಬಳಸಲೇಬೇಕು ದಯಮಾಡಿ ಬಳಸಿ ಡಿ ಕೆ ಶಿವಕುಮಾರ್ ಅಡ್ಡ ಬರಕೋಬೇಡಿ ಅವ್ರ ಸ್ಕ್ಯಾನರ್ ಬಳಸಲಿ ಯಾಕೆ ಸಮಯ ಅಡ್ಡ ಬರ್ತೀರಂತೆ ನೀವು ಯಾಕೆ ಏನಾಗಿದೆ ನೀವ್ ಯಾಕೆ ಅಡ್ಡ ಬರ್ತಾ ಇದೀರಾ ಓ ಆಶೀರ್ವಾದ ಪಡ್ಕೊಂಡಿದ್ದೀರಂತರ ದನಿ ಹತ್ರ ಆಶೀರ್ವಾದ ಸೈಡ್ ಇರ್ಲಿ ಸದ್ಯಕ್ಕೆ ಸ್ಕ್ಯಾನರ್ ಬಳಸಲಿ ಓಕೆ ಅಂತ ಹೇಳ್ತಾ ಈ ಲೈವ್ ನ ಮುಗಿಸ್ತಾ ಇದೀನಿ ಥ್ಯಾಂಕ್ಸ್ ಸೊ ಸ್ಕ್ಯಾನರ್ ಬಳಸ್ಬೇಕಾ ಗ್ರೌಂಡ್ ಗೆ ಸ್ಕ್ಯಾನರ್ ಬಳಸಿದ್ರೆ ಅವ್ರ ಇವ್ರನ್ನ ಕೇಳೋ ಅಂತ ಅವಶ್ಯಕತೆನೆ ಇಲ್ಲ ಭೀಮಾ ತೋರಿಸ್ದೇ ಇರೋದು ಸಿಕ್ಕಾಕೊಂಡ್ಬಿಡ್ತದೆ ಓಕೆ ಆಮೇಲೆ ಬೆಳ್ತಂಗಡಿ ಪೊಲೀಸರನ್ನ ಸಮನ್ಸ್ ಮಾಡಬೇಕು ಫಾರೆಸ್ಟ್ ಆಫೀಸರ್ನ ಸಮನ್ಸ್ ಮಾಡಬೇಕು ಪಂಚಾಯತಿ ಅವ್ರನ್ನ ಸಮನ್ಸ್ ಮಾಡ್ಬೇಕು ಅವ್ರನ್ನ ಸಮನ್ಸ್ ಮಾಡಿ ಎಸ್ ಐ ಟಿ ತನಿಖೆ ಮಾಡಬೇಕು ಫಾರೆಸ್ಟ್ ಅವ್ರು ಹೆಂಗ್ ಉಣ್ಸಿದ್ರು ಈ ಅನಧಿಕೃತ ಹೆಣಗಳನ್ನ ಹೆಂಗ್ರು ಫಾರೆಸ್ಟ್ ಅವರು ಪಂಚಾಯತಿ ಅವರು ಹೆಂಗ್ ಕಣ್ಮುಚ್ಕೊಂಡು ಸುಮ್ಮನೆ ಇದ್ರು ಹೆಣ ಉಣ್ಬೇಕಾರೆ ಬೆಳ್ತಂಗಡಿ ಪೊಲೀಸರು ರೆಕಾರ್ಡ್ಸ್ ಎಲ್ಲ ಸುಟ್ಟಾಕ್ ಲೇ ಕಳ ಎಲ್ಲ ಕಳ್ರೋ ಬೆಳ್ತಂಗಡಿ ಪೊಲೀಸರು ಹಾ ಏನ್ ಕಾಳ್ಗೆ ಏನ್ ಕೆಲಸ ಮಾಡ್ತಿರೋ ಓಕೆ ಥ್ಯಾಂಕ್ ಯು